Good morning. ಮಳೆಯ ವಾತಾವರಣ ಇದೆ. ಮಳೆ ವಾತಾವರಣದ ನಡುವೆ ಸ್ವಲ್ಪ ಗಿಡಗಳ ಕೆಲಸ ಆಯ್ತು ನಂದು. ಇವೆಲ್ಲ ಈ ಥರ ಗಿಡಗಳು ಕಟ್ಕೊಂಡು ಎಲ್ಲ ಎಲ್ಲೆಲ್ಲಿ ಇದ್ದಿದ್ವು ಅದು ಒಣಗಿದೆಲ್ಲ ತೆಗೆದು ಸ್ವಲ್ಪ ದಾರ ಕಟ್ಕೊಂಡಿನಿ. ಆಮೇಲೆ ಅದು ಹರಿದೋಗಿತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಹೊಲ್ಕೊಂಡಿನಿ. ಇಷ್ಟು ಕೆಲಸಗಳು ನಿಧಾನಕ್ಕೆ ಒಂದೊಂದೇ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಇದು ಕಾಕಡ ಹೂವು. ಇದರಲ್ಲಿ ಈ ಹೂವು ಬರ್ಲಿಕತ್ತದ. ಸೊ ಇದು ಪಿಂಕಿಶ್ ಅಲ್ಲ, ಒಂದು ಸ್ವಲ್ಪ ವೈಟಲ್ಲೇ ಬರುತ್ತೆ. ಸ್ವಲ್ಪ ಲೈಟಾಗಿ ಫ್ರೆಗ್ರೆನ್ಸ್ ಅದ ಇದರಲ್ಲಿ, ಲೈಟಾಗಿದೆ. ನಾನು ತರ್ಬೇಕಾದ್ರೆ ಅದು ಹೌದೋ ಅಲ್ಲೋ ಅಂಥೇಳಿ ತೊಗೊಂಬಂದಿದ್ದೆ. ಸೊ ಫೈನಲಿ ಹೂ ಬಂದಮೇಲೆ ಅದೇ ಅಂತ ಗೊತ್ತಾಯಿತು. ಸೊ ಯಾವ ಬೆಳೆಯೋದು ಬೇಡ, ಎಲ್ಲ ನನಗೆ ಕಿತ್ತು ಬಿಸಾಕ್ತೀನಿ. ಸೊ ಇವು ಆಮೇಲೆ ನಾನು ಎಷ್ಟೊಂದು ಬದನೆಕಾಯಿ ಕಡ್ದೆ, ಆಮೇಲೆ ಮೆಣಸಿನ್ಕಾಯಿ ಕಡ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಗಿಡಗಳದ್ದು ಫಲಗಳು ಸಿಕ್ಕಾವ. ಇಲ್ಲಿ ನೋಡ್ರಿ ಮೊಗ್ರ, ಇದ್ರ ಫ್ರೆಗ್ರೆನ್ಸ್ ಅಂತೂ ಗಮ್ಮಂತದ ಇಲ್ಲಿಂತ್ರೆ. ಬಟ್ ಬ್ಯಾಸ್ಗಿನಾಗ ಬರೋಷ್ಟು ಒಂಥರ ಬರೋಲ್ಲ ಅನ್ಕೋತೀನಿ ನಾನೀಗ. ಲೈಟಾಗೈತೆ ಮಳೆಗ. ಸೊ ಆಮೇಲೆ ಇಲ್ಲಿ ನೋಡಿ, ಕಸ ಎಲ್ಲ ತುಂಬಿ ಬಳದು ಇದ್ರಲ್ಲಿ ತುಂಬ್ಕೊಂಬಿಟ್ಟು ನಾನು. ಇದು ಎಷ್ಟು ದೊಡ್ಡದು ಹೂವಾಗೈತೆ ನೋಡ್ರಿ ಇದು. ಆಮೇಲೆ ಈ ಸರಿ ದೀಪಾವಳಿಗೆ ನಾನು ಎಲ್ಲಿಂದನೂ ಹೂವು ಜಾಸ್ತಿ ತಗೊಂಡಿಲ್ಲ. ಸಾಕಷ್ಟು ಹೂಗಳು ನನಗೆ ಈ ಸತಿ ಕೊಡ್ತು. ಯಾಕಂದ್ರೆ ಮಳೆನೂ ಚೆನ್ನಾಗಿ ಬರಕತ್ತಿತ್ತಲ್ಲ. ಸೊ ಹಂಗಾಗಿ ನಾನೇನು ಜಾಸ್ತಿ ಹೂಗಳನ್ನು ಈ ಸತಿ ಖರೀದಿ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಹೂಗಳು ಆಗಿದ್ವು. ಇದೆಲ್ಲ ಕಟ್ಕೊಂಡಿನಿ ನೋಡ್ರಿ, ಇಲ್ಲೆಲ್ಲ ಮೇಲೆ ಇರಲಿ ಅಂಥೇಳಿ. ಆಮೇಲೆ ಇಲ್ಲಿ ಅದು ಗಿಡ ಒಣಗ್ದಂಗೆ ಆಯ್ತು, ಅದನ್ನು ಕಟ್ಟಿಂಗ್ ಮಾಡಿದ್ದೀನಿ. ಆಮೇಲೆ ಇದರಲ್ಲಂತೂ ಚೆನ್ನಾಗಿ ಹೂಗಳೆಲ್ಲ ಬರ್ಲಿಕತ್ತದ. ಇನ್ನೊಂದು ತೋರಿಸ್ಬೇಕು ನಾನು ನಿಮಗೆ. ನಾನು ಈ ಪಿಂಕ್ ಕಲರ್ ನಿಮಗೆ ತೋರಿಸಿದ್ನಲ್ಲ, ಟೊರೇನಿಯಾ ಫ್ಲವರ್ಸು, ಈಗ ಡಾರ್ಕ್ ಪರ್ಪಲಿಶ್ ಕಲರ್ದು ಗಿಡ ಬಂತು. ಸೊ ಗೊತ್ತಿಲ್ಲ ಇವು ಎಲ್ಲಿ ಸೀಡ್ಸ್ ಬಿದ್ದಿದ್ವು, ಯಾವಾಗ ಬಿದ್ದಿದ್ವು. ಸೊ ನೋಡ್ರಿ, ಒಂಥರ ಜಾಕ್ಪಾಟ್ ಇದ್ದಂಗೆ ಇದು. ಸೊ ಇದು ಡಾರ್ಕು ಮತ್ತು ಲೈಟು. ಸೊ ಎರಡು ಸಿಕ್ಕಂಗಾಯಿತು. ಇನ್ನು ಏನಂತಾರೆ, ಇಲ್ಲಿ ನೋಡ್ರಿ, ಇದು ಡಾರ್ಕ್ ಲೈಟ್. ಸೊ ಇದು ಲೈಟ್ ಡಾರ್ಕ್ ಎರಡು ಸಿಕ್ಕಂಗಾಯಿತು. ಇದರಲ್ಲಿ ವೈಟ್ ಬರ್ತವೆ ಇನ್ನು ಕಲರ್ಸು. ಸೊ ಎಷ್ಟೊಂದು ಗಿಡಗಳು ಈ ಸತಿ ನಂದು ಇದರಲ್ಲಿ ಬಂದವು ಗೊತ್ತಾ. ಆ ಕಡೆ ಈ ಕಡೆ ನೋಡ್ಕೊತ ಹೋದರೆ ಮಳೆ ವಾತಾವರಣ ಐತಲ್ಲ, ಸೊ ಗಿಡಗಳು ಸ್ವಲ್ಪ ನೀರು ಕೊಟ್ಟು ನಾನು, ಯಾಕಂದ್ರೆ ಮಳೆ ಬರಲಿ ಬಿಡಲಿ ಅಂಥೇಳಿ. ಒಂದು ದಿವಸ ನೀರು ಕೊಟ್ಟಿಲ್ಲ ಅಂದರೆ ಕಾಯೆಲ್ಲ ಉದುರ್ದಂಗೆ ಆಗ್ತಾವೆ. ಹಾಗಾಗಿನೇ ನಾನು ವಾಟರ್ ಬಿಯರ್ ಏನದಲ್ಲ ಅದು, ಅದರಲ್ಲಿ ಎಲ್ಲ ಕಾಯಿಗಳು ಆಲ್ಮೋಸ್ಟ್ ಉದುರ್ಲಿಕ್ಕೆ ಹಂಗೆ ಆಗ್ಬಿಟ್ಟಿದ್ವು. ಸೊ ಅವನ್ನ ಇದು ಕಟ್ಟಿಂಗ್ ಹಾಕಿದ್ನಲ್ಲ, ಇದರಲ್ಲೂ ಬಂತು. ಸೊ ಇವೆಲ್ಲ ಬಂತು. ಇದು ಕಟ್ಟಿಂಗ್ ಹಾಕಿದ್ದೆ ನಾನು ಪೆಂಟಾಸ್ದು, ಅದು ಬಂತು. ಟೊರೇನಿಯಾದ ಐತಿ ಇಲ್ಲಿ. ಸೊ ಟೊರೇನಿಯಾದ ಸೀಡ್ಸ್ ಅಲ್ಲಿ ಅಲ್ಲಿ ಹಾಕಿದ್ದೀನಿ. ಇದರಲ್ಲಿ ನೋಡ್ರಿ, ಈ ಥರ ಹುಳ ಏನಿರ್ತಾವಲ್ಲ, ಇವೇ ಗಿಡಗಳನ್ನ ತಿನ್ನೋದು ಜಾಸ್ತಿ. ತಿಂದು ತಿಂದು ಅದೊಂಥರ ಮಾಡ್ತದೆ. ಆಮೇಲೆ ಇದರಲ್ಲಿ ಒಂದು ಮೊಗ್ಗು ನೋಡಿದೆ ಇವತ್ತು. ಸೊ ಇಲ್ಲಿ ಮೊಗ್ಗು ಬರ್ಲಿಕತ್ತದ. ಇದು ಮೊಗ್ಗು ಇಲ್ಲಿದೆಲ್ಲ, ಅದು ಮೊಗ್ಗು ಮೊಗ್ಗು ಬರ್ಲಿಕತ್ತದೆ. ಯಾವ ಕಲರ್ ಅಂತ ಗೊತ್ತಿಲ್ಲ, ನೋಡೋಣ ಬಂದಮೇಲೆ.
ಒಂದು ಅಕ್ವಾಟಿಕ್ ಪ್ಲ್ಯಾಂಟ್ಸ್ ಎಲ್ಲ ಏನಿದಾವಲ್ಲ ಸರಿ ಗ್ರೋತ್ ಆಗ್ಲಿಕತ್ತ. ಇದನ್ನೂ ಅಷ್ಟೇ ಸ್ವಲ್ಪ ಎಲೆ ಜಾಸ್ತಿನೇ ಬರ್ಲಿಕತ್ತವ ಮೇಲೆ. ಎಡೆಡೆ ಕಾಳು ಸಿವಿಡ್ ಹಾಕ್ತಾ ಹೋದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬೆಳಿತಾವು ಅವು. ಸೊ ಇದು ಆಮೇಲೆ ಈ ಸತಿ ಎಲೆ ಅಂತೂ ನಾನು ಒಂದು ಖರೀದಿ ಮಾಡಿ ತೊಗೊಂಡು ಬರಲಿಲ್ಲ. ಈ ಸತಿ ಎಲೆ ಎಲ್ಲ ನಾನು ಇಲ್ಲಿಂದನೇ ತೊಗೊಂಡೆ. ಇದಕ್ಕೆ ಇನ್ನೂ ಇದು ಡಾರ್ಮೆನ್ಸಿ ಪೀರಿಯಡಿಗೆ ಹೋಗುತ್ತೆ ಇದು ಗಿಡ. ಸೊ ಇದು ಡಾರ್ಮೆನ್ಸಿಗೆ ಹೋದಂಗೆ ಹೋದಂಗೆ ಎಲೆ ಎಲ್ಲ ಉದುರಿಸುತ್ತೆ ಅದ್ರದ್ದು ಎಲೆ. ಸೊ ಇಲ್ಲಿ ನೋಡಿರಿ, ಈ ಥರ ಇವು ಈ ಥರ ಹಳೆಯದಾಗಿ ಎಲೆ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಇವು. ಸೊ ನಾನು ಇದ್ರದ್ದು ಯೂಸ್ ಚೆನ್ನಾಗಿ ತಗೊಂಡಿನಿ. ಅಂದರೆ ಈ ಸತಿ ಎಲ್ಲ ಇದಕ್ಕೆ ನನ್ನ ಮನೆಗಿಂದೇನೆ ಎಲೆಗಳನ್ನು ಬಳಸ್ಕೊಂಡಿದ್ದು. ಆಮೇಲೆ ಇಲ್ಲಿ ಈ ಥರ ಇದ್ರದ್ದು ಹೂವು ನೋಡಿರಿ ಎಲ್ಲಿದೆ, ಅಲ್ಲಿ ಅಲ್ಲಿ ಬರ್ತಾ ಇದಾವೆ, ಮೇಲೂ ಇದಾವೆ. ಸೊ ಅಲ್ಲಿ ಅಲ್ಲಿ ನೋಡಿರಿ ಇಲ್ಲೊಂದಿದೆ. ಸೊ ಇಲ್ಲಿದೆ ನೋಡಿದೆ ನಾನು ಮೊನ್ನೆಯಿಂದನೇ ಚೆನ್ನಾಗಿ ಬರ್ಲಿಕತ್ತಾವ ಅದರಲ್ಲಿ. ಇನ್ನು ಕೆಲವೊಂದಿಷ್ಟು ಗಿಡಗಳದಾಗ ನಿಂಬೆಹಣ್ಣು ನೋಡ್ರಿ ಎಷ್ಟು ದೊಡ್ಡವಾಗಿದೆ, ಸೈಜ್ ಅಂತೂ ಫುಲ್ ವಜ್ಜೆ ಆಗ್ಬಿಟ್ಟದ ಗಿಡ, ಸ್ಟೇಟ್ ನಿಲ್ತಾನೆ ಇಲ್ಲ ಅದು, ಹಂಗಾಯ್ತು. ಆಮೇಲೆ ಇದು pinkish colour, light pinkish colour ಗಿಡ ಒಂದು ಬಂತು. ಆಮೇಲೆ ಇದು ಕಾಸ್ಮೋಸ್, ಇದು ಚೆನ್ನಾಗಿ ಬಂತು, ಹೂಗಳು ಚೆನ್ನಾಗಿ ಬಂದಿದೆ. ಅದರದ್ದೆಲ್ಲ ಗಿಡ ಏನಿದ್ವಲ್ಲ ಅದನ್ನು ಆಲ್ಮೋಸ್ಟ್ ನಾನು ತೆಗೆದೆ. ಅಂದರೆ ಅವು ಆರೆಂಜ್ ಕಲರ್ದು ಏನಿದ್ವಲ್ಲ ಅವೆಲ್ಲ ತೆಗ್ದೀನಿ ನೋಡಿ, ಇದನ್ನು ತೆಗ್ದು ಹಾಕೀನಿ. ಇದರಲ್ಲಿ ಟೊಮೊಟೊ ಆಗಿದೆ ಎಷ್ಟೊಂದು, ಅಷ್ಟು ಟೊಮೊಟೊ ತೊಗೊಂಡಿನಿ. ಸೊ ಇವತ್ತು ಇದು ತೆಗಿಬೇಕಂದ್ರೆ ನೋಡಿರಿ ಮರ್ತೋಯ್ತು ಕಸ ಬಳಿಬೇಕಾರೆ. ಇಲ್ರಲ್ಲಿ ಫ್ಲವರ್ಸ್ ನೋಡಿರಿ. ಸೊ ಇದೊಂದು ಇದಕ್ಕೊಂದು ಸಹಾರ ಕೊಟ್ಟು ಕಟ್ಕೊಂಡಿನಿ. ಇದರಲ್ಲಿ ವೈಟ್ ಫ್ಲವರ್ಸ್. ಮತ್ತು ಮಿಲಿ ಬಗ್ಸ್ ಅದಾವ ಅಂಥೇಳಿ ಒಂದು ಸ್ವಲ್ಪ ಸ್ಪ್ರೇನೂ ಮಾಡ್ಕೊಂಡಿನಿ. ಕೆಲಸಗಳು ಸಿಕ್ಕಾಪಟ್ಟೆ ಗಾರ್ಡನಲ್ಲಿ ಆಗಿದಾವ. ಆಮೇಲೆ ಇದು ವೈಟ್ ಫ್ಲವರ್ಸ್ ನೋಡಿರಿ, ಲೈಟ್ ಪಿಂಕಿಶ್ ವೈಟ್ ಅದು, ಅದರಲ್ಲೂ ಸಿಕ್ಕಾಪಟ್ಟೆ ಫ್ಲವರ್ಸ್ ಬಂದು. ಈ ಕಡೆನೂ ತೋರಿಸ್ದೆ ಎಷ್ಟೊಂದು ಫ್ಲವರ್ಸ್ ಬಂದು. ಸೊ ಅಲ್ಲಿಂದ ಎಲ್ಲ ಗಿಡ ತೆಗ್ದಾಕಿ ನೋಡಿರಿ, ಒಣಗಿರೋದೆಲ್ಲ ಗಿಡ ತೆಗ್ದಾಕಿ ಎಲ್ಲಿದೆ ಅದು ಇದ್ರಲ್ಲಿ ತುಂಬ್ಕೊಂಡಿನಪ್ಪ, ಇಲ್ಲಿದೆ ನೋಡಿರಿ. ಹಂಗೆ ತುಂಬಿಟ್ಬಿಟ್ವಿ ಅಂದರೆ ನಮಗೆ ಮಣ್ಣಿನ ಅವಶ್ಯಕತೆ ಜಾಸ್ತಿ ಇರೋಂಗಿಲ್ಲ. ಸೊ ಅದರಿಂದನೇ ನಾವು ಇದು ವೈಟ್ ಮಾರ್ನಿಂಗ್ ಗ್ಲೋರಿ, ಇದ್ರದ್ದೇ ಸೀಡ್ಸ್ ಕಲೆಕ್ಟ್ ಮಾಡೋದೈತೆ ನನಗೆ. ಈ ಚೆರಿ ಟೊಮೆಟೊ ತೆಕ್ಕೊಂಡು ಹೋಗಿ ಮೊನ್ನೆ ಸಾರಿಗೆ ಹಾಕಿದ್ದೆ, ಮಸ್ತಾಗಿತ್ತು. ಇದರಲ್ಲೂ ಸಿಕ್ಕಾಪಟ್ಟೆ ನೋಡಿರಿ ಹೂವು ಬರ್ಲಿಕತ್ತವ, ಎಲ್ಲ ಕಾಯೆಲ್ಲ ಬರ್ಲಿಕತ್ತವ. ಆಮೇಲೆ ಈ ಕಡೆ ಮಾರ್ನಿಂಗ್ ಗ್ಲೋರಿದಲ್ಲಿ ನೋಡ್ರಿ ಎಷ್ಟೊಂದು ಒಂದು ಡಬಲ್ ಪೆಟಲ್ದು ಮಾರ್ನಿಂಗ್ ಗ್ಲೋರಿದು ಅಷ್ಟು ಫ್ಲವರ್ಸ್ ದಪ್ಪ ದಪ್ಪ ಬಂದ. ಇದನ್ನು ಇಲ್ಲಿ ತಂದಿಟ್ಟಿನಿ, ಮರ್ತೀನಿ ನೀರು ಹಾಕಿಲ್ಲ ಅಂದರೂ ಇದಾಗಬಾರ್ದು ಅಂತೇಳಿ. ಮತ್ತು ಸೀಡ್ಸ್ ಬಿದ್ದರೂ ಇದ್ರಾಗೆ ಬೀಳಲಿ ಅಂಥೇಳಿ ಸೀಡ್ಸ್ ಕಲೆಕ್ಟ್ ಮಾಡೋಕೆ ಆಗ್ತಾನೆ ಇಲ್ಲ ನಂಗೆ ಅದು ಸೀಡ್ಸು. ಅದಕ್ಕೆ ನಾನು ಅಲ್ಲಿ ಇಟ್ಟಿನಿ. ಒಂದು ಸ್ವಲ್ಪ ಸೀವೀಡ್ ಹಾಕೀನಿ ಇವತ್ತು ಬೆಳಗ್ಗೆ, ಅದಕ್ಕೆಲ್ಲನೂ ಸೀವೀಡ್ ಹಾಕೀನಿ. ಸೊ ವಾತಾವರಣ ಹೆಂಗದ ಅಂದರೆ ಆ ಕಡೆ ಮಳೆನೂ ಇಲ್ಲ, ಈ ಕಡೆ ಬಿಸಿಲು ಇಲ್ಲ, ಮೋಡ ಕವಿದ ವಾತಾವರಣ ಐತೆ. ಆಮೇಲೆ ನೀರಿರಲಿಲ್ಲ ನಂಗೆ, ಅದಕ್ಕೊಂದಿಷ್ಟು ನೀರುಗಳನ್ನು ಇದರಲ್ಲಿ ತುಂಬ್ಕೊಳ್ಳಿಕತ್ತೀನಿ ನಾನು.
ಈ ಕಡೆಯಿಂದ ನೀರು ಇರಲಿಲ್ಲ ನಂಗೆ. ನೀರು ಇರಲಾರ ಟೈಮಿಗೆ ನನಗೆ ಹಿಂಗೆ ಈ ಒಂದೇನು ಇದು ಬಂದದಲ್ಲ, ಭಾರಿ ಖುಷಿಯಾಗಿ ನಾನಂತೂ. ನನಗೆ ಹೆಲ್ಪ್ ಮಾಡ್ಲಿಕ್ಕೆ ನೇಚರು ನೋಡ್ರಿ ಎಷ್ಟು ಹೆಲ್ಪ್ ಮಾಡತ್ತೆ ನನಗೆ. ಯಾಕಂದ್ರೆ ಇಷ್ಟು ದಿವಸ ನಾನು ನೀರು ಇರಲಿಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೆ. ಬಟ್ ಇವಾಗ ಗಿಡಗಳು ಒಂದೆರಡು ದಿನ ನೀರು ಹಾಕಿದ್ದಿಲ್ಲ, ಒಂಥರ ಆಗಿದ್ವು. ಯಾಕಂದ್ರೆ ನೀರು ಬರಲಿಲ್ಲ, ಏನೋ ಕೆಟ್ಟೋಗ್ಯದ ಅಂತೇಳಿ ನೀರು ಬಿಡಲಿಲ್ಲ. ಸೊ ಪ್ರಾಬ್ಲಮ್ ಆಯ್ತು ನಂಗೆ. ಸೊ ಇವಾಗ ನೋಡಿರಿ, ಇದೆಲ್ಲ ಫ್ಲವರ್ಸ್ ಮುಗಿದೋಯ್ತು. ಸೊ ಇದ್ರದ್ದೆಲ್ಲ ಸಿಕ್ಕಾಪಟ್ಟೆ ಫ್ಲವರ್ಸ್ ತೊಗೊಂಡು, ಇದೆಲ್ಲ ಬೇಸಿಗೆ ಹೂವು ಇದೆಲ್ಲ. ಬಟ್ ಇವಾಗೂ ಪರವಾಗಿಲ್ಲ ಆಗ್ಲಿಕ್ಕತ್ತಾವ. ಸೊ ಇದು ಒಂದು ಗಾರ್ಡನ್ ಅಪ್ಡೇಟು. ಈ ಕಡೆದೆಲ್ಲ ಹೂಗಳು ಕಲೆಕ್ಟ್ ಮಾಡ್ತಾನೆ ಇರ್ತೀನಿ 2 ದಿವ್ಸಕ್ಕೆ ಒಂದು ಸತಿ ನಾನು. ಆಮೇಲೆ ಇವೆಲ್ಲ ನಿನ್ನೆ ನನಗೆ ಪೂಜೆ ಮಾಡಿದಾಗ, ದೇವ್ರ ಪೂಜೆ ಮಾಡಿದಾಗ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ನಾನು ಡೆಕೋರೇಷನಿಗೆ ಅಂತೇಳಿ. ಸೊ ಯಾಕಂದರೆ ಹೂವು ಚೆನ್ನಾಗಿ ಬಂದಿದ್ವಲ್ಲ ಅಂಥೇಳಿ. ಆಮೇಲೆ ಈ ಜರ್ಬೇರದು ಒಂದು ಫ್ಲವರ್ ಇಲ್ಲಿ ಇತ್ತಲ್ಲ, ಅದು ಕಟ್ಕೊಂಡು ಹೋಗಿದ್ದೆ ನಾನು ದೇವ್ರ ಗಿಡಕ್ಕೆ. ಸ್ವಲ್ಪ ಲೈಟ್ ಕಲರ್ ಆಗಿತ್ತು ಅದು. ಆಮೇಲೆ ಈ ಜರ್ಬೇರದಲ್ಲಿ ನೋಡ್ರಿ, ಎರಡು ಮೊಗ್ಗಿದಾವಿಲ್ಲ ಆಲ್ರೆಡಿ ದೊಡ್ಡವಾಗಿ. ಇಲ್ಲಿ ಒಳಗೊಂದು ಮೊಗ್ಗು ಬರ್ಲಿಕ್ಕತ್ತದ, ಮತ್ತು ಈ ಸೈಡ್ನಾಗೂ ಇನ್ನೊಂದು ಮೊಗ್ಗು ಬರ್ಲಿಕ್ಕತ್ತದ ಅಲ್ಲಿ. ಇದು ಪರವಾಗಿಲ್ಲ, ಗ್ರೋತ್ ಚೆನ್ನಾಗೈತೆ. ಈ ಫಂಗಸ್ ಬಂದಿದ್ದ ಎಲೆಗಳಷ್ಟೇ ಒಂದು ಸ್ವಲ್ಪ ರಿಮೂವ್ ಮಾಡ್ಕೋತಿರ್ಬೇಕು ನೋಡಿ. ಆಮೇಲೆ ಫಂಗಿಸೈಡ್ ಸಹ ಸ್ವಲ್ಪ ಸ್ಪ್ರೇ ಮಾಡ್ತಿರ್ಬೇಕು. ಮಳೆ ಕಮ್ಮಿ ಇರ್ಬೇಕು ಇದಕ್ಕೆ, ಜಾಸ್ತಿ ಮಳೆ ಎಲ್ಲ ಇರಬಾರ್ದು. ಆಮೇಲೆ ಇನ್ನೊಂದು ಏನಂದರೆ ಇದು ನೀರು ಬಿಸಿಲು ಎರಡನ್ನೂ ಕಮ್ಮಿ ಬೇಕು ಅದಕ್ಕೆ, ತಡ್ಕೊಳಲ್ಲ. ಎರಡೂ ಜಾಸ್ತಿ ಆದರೆ ತಡ್ಕೊಳಲ್ಲ ಅವು ಇವೆಲ್ಲ ಗಿಡಗಳು. ಅದಕ್ಕೆ ಇಲ್ಲಿ ಸೈಡಿಗೆ ಹಾಕಿನ, ಮಳೆ ಬಂದ್ರೂ ಸ್ವಲ್ಪ ಇದಾಗಬಾರ್ದು ಅಂತೇಳಿ. ಇದು ಬಹುಶಃ ನಾಳೆ ಅರಳ್ಬೋದೇನೋ. ಇದ್ರೊಂಥರ ಕಲರ್ ಬೇರೆ ಇದೆ. ನಾಮಿ ಅಲ್ಲಿ ಕಟಿಂಗ್ ತಂದು ಕೊಟ್ಟಿದ್ರು ಒಂದು ಸತಿ, ಸೊ ಅದು ಹಾಕ್ಕೊಂಡಿದ್ವಿ. ಸೊ ಇದು ಒಂದು ಗಾರ್ಡನ್ನ ಹಬ್ಬದ ನಂತರ ಅದೆಲ್ಲ ಕಸ ಹಾಕ್ಲಿಕ್ಕೆ ಈ ಥರ ಇಟ್ಕೊಂಡು ನಾನು, ಗೊಬ್ಬರ ಆಗುತ್ತೆ ನನಗೆ ಅಂಥೇಳಿ. ಸೊ ಇದು ಒಂದು ಗಾರ್ಡನಿನ ಇವತ್ತಿನ ವ್ಯೂ. Bye friends.